ಇನ್ನು ಈ ಕೇಸ್ ನೋಡಿದಾಗ ನಮಗೆ ಗೊತ್ತಾಗೋದು ಮೊದಲನೇದಾಗಿ ಇಷ್ಟವಿಲ್ಲದಂತಹ ಮದುವೆ, ಅದರ ಜೊತೆಗೆ ಇಲ್ಲಿ ಪ್ರೀತಿಯ ಇನ್ನೊಂದು ಕರಾಳ ಮುಖ ಅಂತಾನೆ ಹೇಳ್ಬೋದು. ಮೇಡಮ್, ಡೈರೆಕ್ಟಾಗಿ ನಾನು ನಿಮಗೆ ಪ್ರಶ್ನೆ ಕೇಳ್ಬಿಡ್ತೀನಿ. ನೋಡಿ, ಇಲ್ಲಿ ಪ್ರೀತಿಸಿದವನಿಗೋಸ್ಕರ ಇನ್ನೊಬ್ಬ ವ್ಯಕ್ತಿನ ಕೊಲೆ ಮಾಡ್ಸೋಕೆ ಮುಂದಾಗ್ತಾರೆ ಅಂತಂದರೆ ಈ ಒಂದು ಮನಸ್ಥಿತಿ ಹೇಗಿರ್ಬೋದು? ಅಂದರೆ ಈಗ ಈ ಒಂದು ಮನಸ್ಥಿತಿ ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ಳಿಗೆ ಬೇರೆ, ಈ ರೀತಿ ಏನಾದರೂ ಡಿಫ್ರೆನ್ಸ್ ಇದೆಯಾ ಹೇಗೆ?
ಹಾಂ, ಹೆಣ್ಮಕ್ಳನ್ನು ನಾವು ಎಷ್ಟು ಪವಿತ್ರ ಅಂತ ನಮ್ಮ ದೇಶದಲ್ಲಿ ಅನ್ಕೋತೀವಿ ಅಂದರೆ, ಹೌದು, ಈಗ ಒಂದು 10 ವರ್ಷದ ಹಿಂದೆನೂ ಕೂಡ ತುಂಬ ಒಂದು ಚೌಕಟ್ಟು ಹಾಕ್ಕೊಂಡು ಅದರಲ್ಲಿ ಜೀವನ ಮಾಡೋದು ಒಂದು ಹೆಣ್ಮಗಳಿಗೆ ಇದ್ದಿದ್ದರಿಂದಾನೇ ಅವಳನ್ನು ಬೇರೆ ಮನೆಗೆ ಕಳಿಸಿ ಅಲ್ಲಿ ಆ ಮನೆಯನ್ನು ಉದ್ಧಾರ ಮಾಡೋದಕ್ಕೋಸ್ಕರವಾಗಿ ಈ ಮದುವೆ ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡಿದ್ರು, ಇಲ್ಲ ಅದೊಂದು ವಿಧಾನ ಅಂತ ಇಟ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅವಳಿಗೆ ಆ ಸಾಮರ್ಥ್ಯ ಇತ್ತು, ನಮ್ಮ ಮನೆಯನ್ನು ನಾನು ಯಾವ ಥರ ಚೆನ್ನಾಗಿ ಇನ್ನೂ ಇಂಪ್ರೂವೈಸ್ ಮಾಡಲಿಕ್ಕೆ ಸಾಧ್ಯ.
ಎಸ್,
ನನ್ನ ಮನೆ ಸ್ವಂತ ಯಾವುದ್ರಲ್ಲಿ ನಾನು ಹುಟ್ಟಿದ್ದೀನಿ ಅದೊಂದೇ ಅಲ್ಲ, ನನ್ನ ಇನ್ನೊಂದು ಮನೆಗೆ ನಾನು ಯಾರಿಗೆ ನಾನು ಮದುವೆಯಾಗಿ ಹೋಗ್ತೀನಿ ಆ ಮನೆಯೂ ಕೂಡ ಅಭಿವೃದ್ಧಿ ಮಾಡಿ ಅದಕ್ಕೆ ಒಂದು ಏನು ಬೇಕು, ಅಲ್ಲಿ ಏನೇನು ಕೊರತೆ ಇದೆ ಅದನ್ನೂ ಸಂಪೂರ್ಣವಾಗಿ ನಾನು ಅರ್ಥ ಮಾಡಿಕೊಂಡು ಅದನ್ನು ನಾನು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ನನ್ನ ಹತ್ರ ಸಾಮರ್ಥ್ಯ ಇರೋದ್ರಿಂದ ಮಾತ್ರ ನನ್ನನ್ನು ಮದುವೆಯಾಗಿ ಕೊಡಿ. ಯಾಕೆಂದರೆ ಯಾವ ಗಂಡನೂ ವಾಪಸ್ ಇಲ್ಲಿ ನಿನಗೆ ಮದುವೆ ಆಗಿ ನಿನ್ನ ಹೆಂಡತಿ ಮನೇಲಿರು ಅಂತ ಯಾರೂ ಹೇಳಲ್ಲ.
ಹೌದು, ಖಂಡಿತ.
ಸೊ ಹೆಣ್ಣು ಮಗಳನ್ನು ಯಾಕೆ ಕೊಡ್ತಾಯಿದ್ರು ಅಂದರೆ ಆವತ್ತಿನ ಕಾಲದಿಂದನೂ ಅವಳಿಗೆ ಆ ಸಾಮರ್ಥ್ಯ ಇದೆ, ಆ ಪೇಷನ್ಸ್ ಇದೆ, ಆ ಪ್ರೀತಿ ಇದೆ, ಜನರನ್ನೆಲ್ಲ ಒಪ್ಪಿಕೊಂಡು ಅವರನ್ನೆಲ್ಲ ಮುಂದೆ ತೊಗೊಂಡು ಹೋಗೋ ಅನ್ನೋ ಒಂದು ಸಾಮರ್ಥ್ಯ, ಧೈರ್ಯ, ಆಮೇಲೆ ಆ ಒಂದು ದೃಢತೆ, ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯ ಈ ಎಲ್ಲರನ್ನೂ ಒಟ್ಟಿಗೆ ತೊಗೊಂಡು ಹೋಗೋ ಅನ್ನೋ ಒಂದು ಪರಿಜ್ಞಾನ, ಇವೆಲ್ಲ ಈಗ ವ್ಯರ್ಥವಾಗಿ ನನಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅಕ್ರಾಸ್ the table ನನ್ನ ಹತ್ರ ಬರೋ ಜನನೂ ಫ್ಯಾಮಿಲಿ ಕೌನ್ಸಿಲಿಂಗ್ ನಾನು ಮಾಡುವಾಗ ಬೇಕಾದಷ್ಟು ಈ ಥರ ನಾನು ಕೇಸುಗಳನ್ನು ನಾನು ನೋಡಿದ್ದೀನಿ. ಆ್ಯಂಡ್ ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ಮಕ್ಕಳಿಗೆ ನಾವು ಧೈರ್ಯ ತುಂಬಿ ನೀನು ಮುನ್ನುಗ್ಗಿ ನೀನು ದೊಡ್ಡ ಜೀವನ ಮಾಡ್ಬೋದು, ನೀನು ನಿನಗೆ ಹೆಂಗೆ ಬೇಕು ಆ ಥರ ಒಂದು ಜೀವನ ಮಾಡೋ ಒಂದು ಸ್ವತಂತ್ರ ಪೇರೆಂಟ್ಸ್ ಕೊಟ್ಟಿರೋದನ್ನು ಸ್ವಲ್ಪ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ನಮ್ಮ ಹೆಣ್ಮಕ್ಳು ಅಂತ ನನಗನ್ಸುತ್ತೆ.
ಎಸ್ ಮೇಡಮ್, ಈ ಒಂದು ಕೇಸ್ನಲ್ಲಿ
ಯಾಕೆ ಅಂದರೆ ದುರುಪಯೋಗ ಯಾಕೆ ಪಡಿಸ್ಕೋತಾ ಇದ್ದಾರೆ ಅಂದರೆ, ನನಗೇನು ಬೇಕು ಅದನ್ನು ನಾನು ಮಾಡ್ಕೋಬಲ್ಲೆ, ನನಗೆ ಬೇರೆಯವ್ರದಕ್ಕೆ ಚಿಂತೆ ಇಲ್ಲ.
ಹ್ಮ್ ಓಕೆ,
ಈ ಫಿಯರ್ಲೆಸ್ನೆಸ್ನ ನಾವು ಎಲ್ಲಿಗೆ ತೊಗೊಂಡು ಹೋಗ್ಬೇಕಿದ್ದು, ನಾವು ಮನೇನ ಚೆನ್ನಾಗಿ ಮಾಡೋದಕ್ಕೆ, ಆ ಮನೆ ಚೌಕಟ್ಟನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ನಮ್ಮ ಫಿಯರ್ಲೆಸ್ನೆಸ್ ಇರಬೇಕಿತ್ತು. ಯಾರಾನ ಬಂದು ನಮ್ಮನ್ನು ಚೇಡ್ಚಾಡು ಮಾಡಿದ್ರೆ ರೋಡ್ನಲ್ಲಿ ಅವ್ರಿಗೆ ನಾವು ಉತ್ತರ ಕೊಡೋಕ್ಕೆ ಫಿಯರ್ಲೆಸ್ನೆಸ್ ಇರಬೇಕಿತ್ತು. ಆದರೆ ಈ ಫಿಯರ್ಲೆಸ್ನ ನಾವು ಯಾವ ಥರ ಉಪಯೋಗಿಸ್ಕೋತಾ ಇದ್ದೀವಿ ಅಂದರೆ ನಮ್ಮ ಬೆನಿಫಿಟ್ಗೆ, ನಮ್ಮ ಒಂದು ಸ್ವಂತವಾದ ಒಂದು ಇದಕ್ಕೆ ಲಾಭಕ್ಕೆ ಉಪಯೋಗಿಸ್ಕೋತಾ ಇರೋದು, ಇದು ಭಾಳ ದುರಂತವಾದ ಒಂದು ಇದು ಪ್ರಸಂಗ. ಯಾಕೆಂದರೆ ಅದರಿಂದ ಎಷ್ಟು ಜನರ ಜೀವನಗಳು ಹಾಳಾಗ್ತಿದೆ, ಮೂರು ಮೂರು ಫ್ಯಾಮಿಲೀಸ್ ಹಾಳಾಗೋಗ್ತಾ ಇದೆ. ಅವರು ತಂದೆ ತಾಯಿ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಅತ್ತೆ ಮಾವಂದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಇದು ಫ್ಯಾಮಿಲೀಸ್ನ ಆ ಹುಡುಗ ಯಾರನ್ನ ಅವ್ರು ಪ್ರೀತಿ ಮಾಡಿದ್ದಾರೆ ಅವ್ರ ಮನೆ ಜನರ ಜೊತೆ ಜೋರ್ ಬಗ್ಗೆನೂ ಯೋಚನೆ ಮಾಡ್ತಿಲ್ಲ. ಇವ್ರು ಬರೀ ಸ್ವಂತ ಅವರೊಬ್ಬರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿರೋದ್ರಿಂದ ಇದು ತುಂಬ ಒಂದು ಎಂತಾರೆ ತುಂಬ ಕೀಳಾಗಿ ನಾನು ಈ ಒಂದು ಮನೋವೃತ್ತಿನ ಅನ್ಕೋತೀನಿ. ಯಾಕೆಂದರೆ ನಮಗೆ ಹೆಣ್ಣು ಮಗಳು ಅಂತ ನಮ್ಗೆ ಅನ್ನೋವಾಗ ನಮಗೆ ಏನೇನೋ ಕ್ವಾಲಿಟೀಸ್ ಇರೋದ್ರಿಂದ ನಮ್ಮನ್ನು ಆ ಹೆಣ್ಣುಮಗಳು ಅಂತ ಕರೀತಾರೆ.
ಖಂಡಿತ.
ಅದೊಂದು ಗರ್ವ, ಅದೊಂದು ಪ್ರತಿಷ್ಠೆ. ಅದಕ್ಕೆ ನಾವು ಹೇಳ್ತಾರಲ್ಲ, ಇವ್ರು ಹೇಳ್ತಾರಲ್ಲ ಸಿಯಾ ರಾಮ್ ರಾಧಾಕೃಷ್ಣ ಅಂತ ಹೇಳ್ತಾ ಇದ್ದಿದ್ದು ಯಾಕೆಂದರೆ ಆ ಒಂದು ಕ್ವಾಲಿಟಿ ಆ ಹೆಣ್ಮಕ್ಳಲ್ಲಿ ಇತ್ತು. ಅದಕ್ಕೆ ಅವ್ರ ಹೆಸರು ಮುಂಚೆ ಹಾಕಿ ಆಮೇಲೆ ಗಂಡನ ಹೆಸರು ಕರೆಯೋರು. ಆ ಒಂದು ದೇಶದಲ್ಲಿ ನಾವು ಈ ಥರ ದುರಂತಗಳನ್ನು ನೋಡ್ತಾ ಇರೋದು ಸ್ವಲ್ಪ ಅವಮಾನಕರ ಅಂತಲೂ ಅನಿಸ್ತಾ ಇದೆ ನನಗೆ.
ಎಸ್, ಖಂಡಿತ ಮ್ಯಾಮ್.